ಹಬ್ಬ ಹರಿದಿನಗಳಂತಂದರೆ ತುಂಬ ವಿಶೇಷವಾದ ದಿನ. ಅದರಲ್ಲೂ ಹೆಣ್ಮಕ್ಳಿಗೆ ಈ varamahalakshmi ಹಬ್ಬ ಅಂತಂದ್ರೇ ತುಂಬ ವಿಶೇಷವಾಗಿ ಒಡವೆ ವಸ್ತ್ರಗಳನ್ನು ಕೊಡಿಸುವಂಥದ್ದಾಗಿರ್ಬೋದು, ಎಲ್ಲವನ್ನು ಕೂಡ ತುಂಬ ಒಂದು ಸಂಪ್ರದಾಯಗಳಿಂದ ಬಂದಂಥದ್ದು. ಅದರಲ್ಲೂ ಗೃಹಿಣಿಯರು ಅಂದರೆ ಯಾರು varamahalakshmi ಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೋ ಅವರು ತರಲೇಬೇಕಾದಂತಹ ಫಲಪುಷ್ಪಗಳು ಅಂತಂದರೆ ಪುಷ್ಪಗಳಿಗೆ ವಿಶೇಷವಾಗಿ ಕಮಲ ಹೂವು ಎಲ್ರಿಗೂ ಗೊತ್ತಿರುವಂಥದ್ದೇ. ನೈದಿಲೆ ಹೂವನ್ನು ಕೂಡ ತುಂಬ ವಿಶೇಷವಾಗಿ ತುಂಬ ಅಪರೂಪವಾಗಿ ಸಿಗುತ್ತದೆ, ಅದನ್ನು ಕೂಡ ತಂದು ಪೂಜೆ ಮಾಡುವಂಥದ್ದು ಕೂಡ ತುಂಬ ವಿಶೇಷ. ಮತ್ತು ಸಂಪಿಗೆ ಹೂವು ಅನ್ನುವಂಥದ್ದು ಕೂಡ ತುಂಬ ವಿಶೇಷವಾಗಿ ನಾವು ಪೂಜಾ ಪುನಸ್ಕಾರಗಳಿಗೆ varamahalakshmi ಹಬ್ಬದ ದಿನದಂದು ಉಪಯೋಗಿಸ್ತೀವಿ. ಮತ್ತು ಇವೆಲ್ಲದಕ್ಕಿನ್ನೂ ಕೂಡ ಇನ್ನೊಂದು ವಿಶೇಷ ಅಂತಂದ್ರೂ ಕೂಡ ಸಾಕ್ಷಾತ್ ಲಕ್ಷ್ಮೀನಾರಾಯಣನಿಗೆ ಸಂಬಂಧಿಸಿದಂತಹ ಪಾರಿಜಾತ ಹೂವು. ಪಾರಿಜಾತ ಹೂವನ್ನು ಕೂಡ ನಾವು ಈ varamahalakshmi ಹಬ್ಬ ದಿನದಂದು ಉಪಯೋಗಿಸಿದಾಗ ಮನೆ ಕುಟುಂಬಕ್ಕೆ ಒಂದು ಉಪಯುಕ್ತವಾದಂತಹ ಸುಗಂಧ ದ್ರವ್ಯಗಳ ಮುಖಾಂತರವಾಗಿ ಮನೆ ಅಲಂಕಾರ, ಮನೆ ಪೂಜಾ ಮಂದಿರ ಹೇಗೆ ಅಲಂಕಾರನೋ ನಮ್ಮ ಮನಸ್ಸಿನ ಸ್ಥಿತಿಗತಿಯನ್ನು ಕೂಡ ಅಷ್ಟೇ ಅಲಂಕಾರದಿಂದ ಹೊಸ ಚೈತನ್ಯವನ್ನು ಹುಟ್ಟುಕೊಳ್ಳುವುದಕ್ಕೆ ಈ ಪುಷ್ಪಗಳನ್ನು ಉಪಯೋಗಿಸುತ್ತೇವೆ.